ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಅದು ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಪ್ರೇಮಿಯ ರಹಸ್ಯ ಪ್ರೇಮ ಸಂದೇಶ ಏನು? ಅವರು ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ? ಇಲ್ಲಿ ನೀವು ಅವ್ರ ಜೊತೆ ಇರಬಹುದು ಅಥವಾ ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರಬಹುದು, ಅಥವಾ ಅವರು ಮುಂಚೆ ಇದ್ದ ಥರ ಇಲ್ಲದೇನೂ ಇರಬಹುದು. ನಿಮ್ಮ ಪ್ರೀತಿಯಲ್ಲಿ ಏನಾಗ್ತಾ ಉಂಟು, ನಿಮ್ಮ ಪ್ರೀತಿಯ ಜೀವನದಲ್ಲಿ ನಿಮ್ಗೆ ಏನಾಗ್ತಾ ಉಂಟು ಅಂತ ನಿಮಗೆ ಗೊತ್ತಾಗದೇನೆ ಇರಬಹುದು. ಅಥವಾ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಮುಂಚೆ ಚೆನ್ನಾಗಿತ್ತು, ಇವಾಗ ಅಷ್ಟು ಚೆನ್ನಾಗಿಲ್ಲ, ಏನಾಗ್ತಾ ಉಂಟು ಅನ್ನೋದೇ ಕ್ಲಾರಿಟಿ ಇಲ್ಲ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಅವರು ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ಹಾಗೆಯೇ ಅವರ ಹೆಸರನ್ನು ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಯಾವ ಒಂದು ಹೂ ಇಲ್ಲಿ ಆಕರ್ಷಣೆ ಆಗುತ್ತೆ, ಹಳದಿ ಬಣ್ಣದ್ದು ಅಥವಾ ಪಿಂಕ್ ಬಣ್ಣದ್ದು, ಸೊ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ಯಾರೆಲ್ಲ ಒಂದನೇ ಹೂವನ್ನು ಅಂದರೆ ಹಳದಿ ಬಣ್ಣದ ಹೂವನ್ನು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ನೀವಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಾ ಪ್ರಾರ್ಥನೆ ಮಾಡಿಬಿಟ್ಟು. ಇಲ್ಲಿ ನಿಮ್ಮಿಬ್ಬರ ಅಭಿರುಚಿಗಳು ಒಂದೇ ಉಂಟು, ಹಾಗೆಯೇ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಕೂಡ ತುಂಬ ಚೆನ್ನಾಗಿತ್ತು ನಿಮ್ಮಿಬ್ಬರ ಮಧ್ಯದ್ದು. ನಿಮ್ಮ ನೆನಪು ಅವರಿಗೆ ಯಾವಾಗಲೂ ಆಗ್ತಾನೆ ಇರುತ್ತೆ, ಅದು ನೀವು ಜೊತೆಗೆ ಇರಲಿ ಇರಲ್ಲದೇ ಇರಲಿ. ಆದರೆ ಕೆಲವೊಂದು ಸ್ವೀಟ್ ಮೆಮೊರೀಸನ್ನು ಜೀವನದಿಂದ ಮರೀಲಿಕ್ಕೆ ಆಗಲ್ಲ, ಅದು ಯಾವಾಗಲೂ ಶಾಶ್ವತವಾಗಿ ನಮ್ಮ ಜೊತೆಯೇ ಇರುತ್ತೆ. ನಿಮ್ಮ ಜೊತೆ ಇದ್ದ ಫೋಟೋ ಇರಬಹುದು ಅಥವಾ ನೀವು ಹೋದಂತಹ ಪ್ಲೇಸಸ್ಸಲ್ಲಿ ನೀವು ಫೋಟೋ ತೆಗೆದಿರ್ಬೋದು, ವೀಡಿಯೋ ಮಾಡಿರ್ಬೋದು. ಸೊ ಅದನ್ನೆಲ್ಲ ನೋಡ್ತಾ ಇರ್ತಾರೆ ನಿಮ್ಮ ವ್ಯಕ್ತಿ, ತುಂಬ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ಇಲ್ಲಿ ಕೆಲವೊಂದು ಸಲ ಅವರಿಗೆ ಅವರ ಮೇಲೇ ನಂಬಿಕೆ ಇಲ್ಲ, ಅಥವಾ ಒಮ್ಮೆ ಇದ್ದಂತಹ ಮನಸ್ಥಿತಿ ಅವರಿಗೆ ಇನ್ನೊಮ್ಮೆ ಇಲ್ಲ, ಏನೋ ಒಂದು ಅವರಿಗೆ ನೋವು ಕಾಡ್ತಾ ಉಂಟು ಪದೇ ಪದೇ. ಕೆಲವೊಂದು ಸಲ ಅವರು ನೀವಾಗೆ ಕಾಲ್ ಮೆಸೇಜಸ್ ಮಾಡಬೇಕು ಅಂತ ಕಾಯ್ತಾ ಇರಬಹುದು. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಈಗೋ ಅನ್ನೋದು ಕೂಡ ಅಹಂಭಾವ ಸ್ವಲ್ಪ ಸಮಸ್ಯೆಯನ್ನು ಉಂಟು ಮಾಡಿರಬಹುದು. ನಾನು ಹೇಳಿದ್ದೇ ಆಗಬೇಕು, ಇಲ್ಲ ಇಲ್ಲ ನಾನು ಹೇಳಿದ್ದೇ ಆಗಬೇಕು ಅನ್ನೋದು ಇರಬಹುದು. ನೀವಿಬ್ಬರು ತುಂಬ ಪರ್ಫೆಕ್ಟಾಗಿ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು. ನಿಮ್ಮಿಬ್ಬರ ಮಧ್ಯೆ ಬೇರೆ ಯಾರು ಕೂಡ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಬಗ್ಗೆ ಅಂದರೆ ಥರ್ಡ್ ಪಾರ್ಟಿ ಇದ್ದಾರೆ ಅಂತ ಅಂದ್ಕೊಳ್ಬಹುದು, ಬಟ್ ಥರ್ಡ್ ಪಾರ್ಟಿ ಇಲ್ಲ. ನಿಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿತ್ತು. ಏನೋ ಒಂದು ಸಮಸ್ಯೆ ಆಗಿ ಈಗ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅಥವಾ ದೂರ ಇರ್ಬೋದು, ಬಟ್ ಯಾರು ಕೂಡ ಇಲ್ಲ ಅವರ ಲೈಫಲ್ಲಿ, ಸಿಂಗಲ್ ಆಗಿದ್ದಾರೆ.
ಲೈಫ್ ಜರ್ನಿಯಲ್ಲಿ ಅವರು ನಿಮ್ಮ ಜೊತೆ ಸದಾ ಇರ್ತಾರೆ. ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ಅಥವಾ ಏನೇ ಒಂದು ಮನಸ್ಸಿಗೆ ನೋವಾದಾನು ಅವರು ಯಾವತ್ತೂ ಇರ್ತಾರೆ ನಿಮ್ಮ ಜೊತೆ. ಈ ದೂರ ಅನ್ನೋದು ಇಲ್ಲಿ ಕ್ಷಣಿಕವಾಗಿರ್ಬೋದು. ಕೆಲವೊಂದು ಸಲ ನಾವು ಡಿವೈನ್ ಲೆಸನನ್ನು ಕಲಿಬೇಕಾಗುತ್ತೆ ಜೀವನದಲ್ಲಿ. ಸೊ ಹಾಗಾಗಿ ಈ ಮಧ್ಯೆ ಸ್ವಲ್ಪ ನಿಮ್ಮ ಪ್ರೀತಿಯಲ್ಲಿ ಬಿರುಕು ಬಂದಿರಬಹುದು, ನೀವು ದೂರ ಆಗಿರ್ಬೋದು. ಅದೇನು ಶಾಶ್ವತ ಅಲ್ಲ. ಅವರು ನಿಮ್ಮನ್ನು ಬಿಟ್ಟು ಎಲ್ಲಿಯೂ ಕೂಡ ಹೋಗಲಿಕ್ಕೆ ಬಯಸಲ್ಲ, ಹಾಗೆಯೇ ಬೇರೆ ಯಾರನ್ನೂ ಕೂಡ ಇಷ್ಟಪಡಲ್ಲ. ನಿಮ್ಮಿಬ್ಬರ ಮಧ್ಯೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿವೆ. ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು, ಬಟ್ ಇವಾಗ ಅಂತೂ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಏನೋ ಒಂದು ಸಮಸ್ಯೆ ನಿಮ್ಮಿಬ್ಬರ ಮಧ್ಯೆ ಆಗಿದೆ, ಏನೋ ಒಂದು ಹೇಳಿಕೊಳ್ಳೋಕ್ಕಾಗದಂತಹ ನೋವುಂಟು ನಿಮ್ಮಿಬ್ಬರ ಮಧ್ಯೆ. ಸೊ ಹಾಗಾಗಿ ನೀವು ಅವರಿಗೆ ಒಂದು ಚಾನ್ಸ್ ಕೊಡ್ಬೋದು. ಪ್ರೀತಿಯಲ್ಲಿ ಸೋಲೋದು ಗೆಲ್ಲೋದು ಏನೂ ಇಲ್ಲ, ಸೋತ್ರೂ ಗೆದ್ದಂಗೆನೆ ಪ್ರೀತಿಯಲ್ಲಿ. ಸೊ ಹಾಗಾಗಿ ರೀಕನೆಕ್ಟಿಗೆ ಒಂದು ಚಾನ್ಸ್ ಕೊಡ್ಬೋದು. ನಿಮಗೆ ಅವರು ನಿಮ್ಮ ಜೀವನದಲ್ಲಿ ರಿಟರ್ನ್ ಬರಬೇಕು ಅಂದರೆ ನೀವು ಖಂಡಿತವಾಗಿ ಅವರಿಗೋಸ್ಕರ ವೆಯ್ಟ್ ಮಾಡ್ಬೋದು. ನೀವು ಕೂಡ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀರಾ, ಡೈಲಿ ನೀವು ಅವರನ್ನು ನೆನಪು ಮಾಡ್ಕೊಳ್ತೀರಾ, ತುಂಬ ಬೇಸರ ಪಡ್ತೀರಾ. ಅವರಿಲ್ಲದ ಜೀವನ ನಿಮಗೆ ಏನೋ ಒಂದು ಎಲ್ಲವನ್ನು ಕಳೆದುಕೊಂಡ ಥರ ಅನಿಸುತ್ತೆ. ಅವರ ಜೀವನದಲ್ಲಿ ನೀವು ತುಂಬ ಇಂಪಾರ್ಟೆಂಟ್ ಇದ್ದೀರಾ. ನೀವಿಲ್ಲದೆ ಅವರಿಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಅವರಿಗೂ ಕೂಡ ಗೊತ್ತಾಗಿದೆ. ಅಂದರೆ ಫಸ್ಟು ನೀವಿಲ್ಲ ಅಂದ್ರೂ ಅವರು ಏನೋ ಚೆನ್ನಾಗಿರ್ತೇನೆ, ಏನೋ ನನಗೆ ಅವರದ್ದು ಅವಶ್ಯಕತೆ ಇಲ್ಲ ಅಂತ. ಬಟ್ ಮನಸ್ಸು ಅನ್ನೋದು ಪ್ರತಿ ಸಲನೂ ಒಂದೇ ಥರ ಇರಲ್ಲ. ಬಟ್ ಕೆಲವೊಂದು ಸಮಯದಲ್ಲಿ ಅವರಿಗೆ ಸಂದರ್ಭದಲ್ಲಿ ಕೆಲವೊಂದು ಜೀವನದಲ್ಲಿ ಲೆಸನ್ಸ್ ಪಾಠ ಅನ್ನೋದು ನಮಗೆ ಎಲ್ಲವನ್ನು ಕಲಿಸುತ್ತೆ. ಆ ಟೈಮ್ನಲ್ಲಿ ಅವರು ಅಂದ್ಕೊಳ್ತಾರೆ, ಇವರು ಇರಬೇಕಿತ್ತು ನನ್ನ ಲೈಫಲ್ಲಿ, ಏನೋ ನಾನು ಇವತ್ತು ಒಬ್ಬಂಟಿ ಆಗಿಬಿಟ್ಟೆ, ಯಾರೂ ಇಲ್ಲ ನನ್ನ ಲೈಫಲ್ಲಿ, ನಾನೇ ತಪ್ಪು ಮಾಡಿಬಿಟ್ನ ಇವರಿಂದ ದೂರ ಹಾಕಿ ಇವರನ್ನು ಅವಾಯ್ಡ್ ಮಾಡಿಬಿಟ್ಟು, ಇವರನ್ನು ಸ್ವಲ್ಪ ಕೂಡ ನಾನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ ಅಂತ. ಈ ಪ್ರೀತಿಯಲ್ಲಿ ರಿಲೇಷನ್ಶಿಪ್ಪಲ್ಲಿ ಒಂದು ಒಳ್ಳೆಯ ಶುಭ ಸುದ್ದಿ ಅನ್ನೋದು ಖಂಡಿತವಾಗಿಯೂ ಬರುತ್ತೆ. ಅದು ನಿಮಗೆ ಅವರು ನಂಬರ್ ಬ್ಲಾಕ್ ಮಾಡಿರಬಹುದು, ಸೊ ನಿಮ್ಮಿಂದ ದೂರ ಇರ್ಬೋದು, ನಿಮ್ಮ ಜೊತೆ ಜಗಳ ಆಗಿರ್ಬೋದು, ಎಲ್ಲವನ್ನು ಸರಿ ಮಾಡ್ತಾರೆ. ನಿಮಗೆ ಕಾಲ್ ಮೆಸೇಜಸ್ ಮಾಡ್ತಾರೆ. ಅವ್ರು ನಿಮ್ಮನ್ನು ಯಾವುದೇ ಒಂದು ಕಾರಣಕ್ಕೂ ಬಿಟ್ಟುಕೊಡಲ್ಲ. ನೀವು ಜೀವನದಲ್ಲಿ ಏನು ನೋವು ಪಟ್ಟಿದ್ದೀರಾ, ಕಷ್ಟ ಅನುಭವಿಸಿದ್ದೀರಾ, ಸೊ ಅದಕ್ಕೆ ಅವರು ತುಂಬ ಗಿಲ್ಟಿ ಫೀಲಿಂಗ್ ಅನುಭವಿಸ್ತಾ ಇದ್ದಾರೆ. ನಿಮಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮ್ಮನ್ನು ಆದಷ್ಟು ಖುಷಿಯಾಗಿರಬೇಕು. ಈ ಪ್ರೀತಿಯಲ್ಲಿ ನಾನು ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರಿಗೆ ನೋವು ಕೊಡಬಾರ್ದು, ಅವರ ಖುಷಿಗೋಸ್ಕರ ನಾನು ಇರಬೇಕು ಅನ್ನುವ ನಿರ್ಧಾರಕ್ಕೆ ಬರ್ತಾರೆ ಅವರು. ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಪ್ರೀತಿಯ ಜೀವನದಲ್ಲಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವು ಉಂಟು ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ.
ಯಾರೆಲ್ಲ ಎರಡನೇ ಹೂವನ್ನು ಅಂದರೆ ಪಿಂಕ್ ಬಣ್ಣದ, ಗುಲಾಬಿ ಬಣ್ಣದ ಹೂವನ್ನು ಇಲ್ಲಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮವರು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅದು ಕಾಲ್ಗಿರ್ಬೋದು, ಮೆಸೇಜಸ್ಗಿರ್ಬಹುದು. ಕೆಲವೊಂದು ಸಲ ಅವರು ಬ್ಲಾಕ್ ಮಾಡಿದ್ರು ನಾನು ಬ್ಲಾಕ್ ಮಾಡಿರ್ಬೋದು. ನಿಮ್ಮಿಬ್ಬರ ಮಧ್ಯೆ ಎಷ್ಟೇ ಜಗಳ ಆಗಿರ್ಬೋದು ಅಥವಾ ಏನೇ ಒಂದು ಮಾತುಕತೆ ನಡೆದಿರ್ಬೋದು, ಬಟ್ ಅದು ಅವರು ಅಷ್ಟಾಗಿ ಮನಸ್ಸಿಗೆ ಹಚ್ಕೊಂಡಿಲ್ಲ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ ನೀವು ಇರ್ತೀರಾ, ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಕೆಲವರು ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ, ಕೆಲವರಲ್ಲಿ ನೋ ಕಾಂಟ್ಯಾಕ್ಟ್, ಕೆಲವರು ಸಪ್ರೇಷನಲ್ಲಿದ್ದೀರಾ. ಆದ್ರೂ ಅವರ ಹೃದಯದಲ್ಲಿ ನೀವೇ ಇದ್ದೀರಾ, ತುಂಬ ನೆನಪು ಮಾಡ್ಕೊಳ್ತಾರೆ. ಕೆಲವೊಂದು ಸಲ ಅವರು ನಿಮಗೆ ಏನಾದರೂ ಹೇಳಿದರೆ ಸೊ ಅದರ ಬಗ್ಗೆ ತುಂಬ ಬೇಸರ ಪಟ್ಕೊಳ್ತಾರೆ, ಆ ಥರ ನಾನು ಹೇಳಬಾರ್ದಿತ್ತು ಅಂತ. ತುಂಬ ಪ್ಯೂರ್ ಹಾರ್ಟಿನಿಂದ ಪ್ರೀತಿ ಮಾಡ್ತಾರೆ. ಇಲ್ಲಿ ಯಾವುದೇ ಒಂದು ರೀತಿಯ ಕಶ್ಮಲ ಇಲ್ಲ. ಬಟ್ ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಈ ಥರ ಸಮಸ್ಯೆಗಳು ಬರುತ್ತೆ. ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳಲ್ಲಿ ಜಾಸ್ತಿ ಅಂದರೆ ದೂರ ಆಗ್ತಾರೆ ಅಂತ ಅಂದ್ಕೊಳ್ತಾರೆ, ಜಗಳ ಆಗುತ್ತೆ, ಎಲ್ಲನೂ ಆಗುತ್ತೆ, ಬಟ್ ಅದು ಸರಿಯಾಗುತ್ತೆ. ಇಲ್ಲಿ ಒಂದು ತಾಳ್ಮೆ ಅನ್ನೋದು ಬೇಕಾಗುತ್ತೆ. ನೀವು ಅವರಿಂದ ದೂರ ಇದ್ದೀರಿ ಅಂದ್ರೂ ಅವರ ಮನಸ್ಸಿನಲ್ಲಿ ನೀವೇ ಇರ್ತೀರಾ ಯಾವಾಗಲೂ. ಅವರ ಹೃದಯ ಬಡಿತದಲ್ಲಿ ಕೂಡ ನೀವೇ ಇರ್ತೀರಾ. ಅವರ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಯಾರನ್ನು ಕೂಡ ಅವರು ರಿಸೀವ್ ಮಾಡಲ್ಲ. ಅವರಿಗೆ ಅದು ಬೇಕಾಗಿಯೂ ಕೂಡ ಇಲ್ಲ. ನಿಮ್ಮನ್ನು ಅವರು ಈಗಲೂ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ಅವರು ನಿಮಗೆ ಮೋಸ ಮಾಡಬೇಕು ಅನ್ನುವ ಮನಸ್ಥಿತಿಯಲ್ಲಿಲ್ಲ. ಆ ಥರ ಅವರು ಅಂದ್ಕೊಳ್ಳೋದು ಕೂಡ ಇಲ್ಲ. ಅವರ ಮನಸ್ಸಿನಲ್ಲಿ ನಿಮಗೆ ಮಾತ್ರ ಜಾಗ. ಇಲ್ಲಿ ಕೆಲವರು ಒಂಥರ ಒರಟು ಒರಟು ಸ್ವಭಾವದಲ್ಲಿರಬಹುದು, ಬಟ್ ಅವರ ಮನಸ್ಸು ತುಂಬ ಅಂದರೆ ಕೂಲಾಗಿರುತ್ತೆ. ಮುಗ್ಧ ಮನಸ್ಸಿನ ವ್ಯಕ್ತಿಯವರು. ನಿಮಗೆ ಕೆಲವೊಂದು ಸಲ ಕೆಲವೊಂದು ವಿಷಯದಲ್ಲಿ ಆ ಥರ ಅನಿಸಿರಬಹುದು. ಅವರ ಜೀವನದ ಕೆಲವೊಂದು ವಿಷಯಗಳನ್ನು ಅವರು ನಿಮ್ಮ ಜೊತೆ ಹೇಳದೇ ಇರ್ಬೋದು. ಎಲ್ಲ ಒಂದು ಕಡೆ ಈ ಪ್ರೀತಿಯನ್ನು ಕಳ್ಕೊಳ್ತೇನೆ ಅನ್ನುವ ಭಯದಿಂದ ಇರ್ಬೋದು, ಅಥವಾ ಮುಂದೆ ಹೇಳುವ ಅಂತ ಕೆಲವೊಂದು ವಿಷಯಗಳನ್ನು ಅವರು ಹೈಡ್ ಮಾಡಿರ್ಬೋದು. ಬಟ್ ಆ ವಿಷಯಗಳನ್ನೆಲ್ಲ ಮುಂದಿನ ದಿನದಲ್ಲಿ ಅವರು ಹೇಳ್ತಾರೆ. ಇಲ್ಲಿ ಕೆಲವರು ಲಾಂಗ್ ಡಿಸ್ಟೆನ್ಸಲ್ಲಿದ್ದಾರೆ ಅಂತ ಹೇಳಿದ್ದೇನೆ. ಸೊ ಹಾಗಾಗಿ ಅವರು ಏನೂ ಚೇಂಜಸ್ ಆಗಿಲ್ಲ, ಮುಂಚೆ ಹೇಗಿದ್ರು ಹಾಗೇನೇ ಇದ್ದಾರೆ. ಕೆಲವರು ಇಲ್ಲಿ ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಲೈಫ್ ಹೇಗೆ ಉಂಟು, ಅಂದರೆ ನಿಮ್ಮ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಉಂಟಾ, ಚೆನ್ನಾಗಿದ್ದಾರಾ, ಅಥವಾ ಅವರನ್ನು ಬಿಟ್ಟು ನಿಮ್ಮ ಲೈಫಲ್ಲಿ ಬೇರೆ ಯಾರಾದರೂ ಇದ್ದಾರಾ? ಸೊ ಅಂದರೆ ಅವರಿಗೆ ತುಂಬ ಭಯ ಆಗುತ್ತೆ. ಎಲ್ಲ ಒಂದು ಕಡೆ ಅವರು ಮಾಡಿದ ತಪ್ಪು ಕೂಡ ಅವರ ಅನುಭವಕ್ಕೆ ಬರ್ತಾ ಉಂಟು. ಹಾಗೆಯೇ ನೀವು ಬೇಕು ಅನ್ನೋದು ಕೂಡ ಅವರಿಗೆ ಮನಸ್ಸಿನಲ್ಲಿ ಬರ್ತಾ ಉಂಟು. ಈ ಪ್ರೀತಿ ಹೀಗೆ ಆ ದೈವದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿ ಉಂಟು. ಸೊ ಹಾಗಾಗಿ ನೀವಿಲ್ಲಿ ಕೆಲವೊಂದು ಸಿಚುವೇಶನಲ್ಲಿ ನೀವು ಒಬ್ಬಂಟಿ ಅಂತ ಅಂದ್ಕೊಳ್ಬೋದು, ಬಟ್ ಇಲ್ಲ, ಯಾವತ್ತೂ ಕೂಡ ನೀವು ಒಬ್ಬಂಟಿ ಅಲ್ಲ. ನಿಮ್ಮ ಪ್ರೀತಿಯ ಜೀವನ ಕೂಡ ಸರಿಯಾಗುತ್ತೆ. ನಿಮ್ಮ ಪರ್ಸನಲ್ ಲೈಫಲ್ಲಿ ಕೂಡ ಏನಾದರೂ ಸಮಸ್ಯೆ ಇದ್ರೂ ಅದು ಕೂಡ ಸರಿಯಾಗುತ್ತೆ. ಅಂದರೆ ಇಲ್ಲಿ ನಿಮಗೆ ದೈವದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿ ಉಂಟು.
ನೀವು ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರಾರ್ಥಿಸಿ, ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ನಿಮ್ಮ ಪ್ರೀತಿಯ ಮೇಲೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ನಿಮ್ಮ ಜೀವನದಲ್ಲಿ, ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವು ಉಂಟು ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪಾಸಿಟಿವ್ ಆಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ನೆಗೆಟಿವ್ ಆಲೋಚನೆಗಳನ್ನು ಮಾಡಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.